ನಮಸ್ಕಾರ ವೀಕ್ಷಕರೇ, Anandasutra ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಈ ವರ್ಷ ನಿಮಗೆ ಯಾವ ರೀತಿ ಪ್ರಭಾವ ಇರುತ್ತೆ, ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕಾಗತ್ತೆ, ಏನೆಲ್ಲ ಎಚ್ಚರಿಕೆ ವಹಿಸಬೇಕಾಗತ್ತೆ ಅಂತ ತಿಳ್ಕೊಳ್ಳೋಣ.
ನಿಮ್ಮ DOB ಏನಾದರೂ 5, 14, 23 ಆಗಿದ್ದರೆ ಈ ವಿಡಿಯೋ ನಿಮಗೋಸ್ಕರ. ನೀವೆಲ್ಲ ಬುಧನ ಗ್ರಹಕ್ಕೆ ಸಂಬಂಧಪಡ್ತೀರಾ. ನೀವು ಆ್ಯಕ್ಚುಲಿ ತುಂಬ ಫಾಸ್ಟ್ ಆ್ಯಂಡ್ ಇಂಟೆಲಿಜೆಂಟ್ ಆಗಿರ್ತೀರ. ಹೊಸ ಐಡಿಯಾಗಳು ನಿಮಗೆ ಬರ್ತಾ ಇರುತ್ತೆ, ಇದು ಮಾಡೋದಾ ಅದು ಮಾಡೋದಾ ಅಂತ ಹೇಳಿ. ಹಣವನ್ನು ಸುಲಭವಾಗಿ ಸೆಳೆಯುವಂಥ ಶಕ್ತಿ ನಿಮ್ಮಲ್ಲಿ ಅಡಗಿರುತ್ತೆ. ಸಾನ್ನಿಧ್ಯದಲ್ಲಿರುವವ್ರನ್ನ ಆಕರ್ಷಿತ ಮಾಡುವಂಥ ಶಕ್ತಿ ಕೂಡ ನಿಮ್ಮಲ್ಲಿರುತ್ತೆ. ಚತುರತೆಯಿಂದಿರ್ತೀರ, ಸಂವಹನ ಕೌಶಲ್ಯ ನಿಮ್ಮದಾಗಿರುತ್ತೆ, ಸ್ನೇಹಪೂರ್ಣ ವ್ಯಕ್ತಿಗಳಾಗಿ ಇರ್ತೀರ ನೀವು. ಇದು ನಿಮ್ಮ ಪಾಸಿಟಿವ್ಸ್ ಆದರೆ, ಇನ್ನು ನೆಗೆಟಿವ್ ಸೈಡ್ ಅಂತ ನೋಡೋದಾದರೆ ತಾಳ್ಮೆ ಬೇಕಾಗುತ್ತೆ ಸ್ವಲ್ಪ. ನಿಮಗೆ ತಾಳ್ಮೆ ಕಡಿಮೆ ಇರುತ್ತೆ. ನಿರ್ಧಾರದಲ್ಲಿ ಸ್ವಲ್ಪ ಗೊಂದಲ ಇರುತ್ತೆ, ಇದು ತೊಗೊಳ್ಳೋದಾ ಅದು ತೊಗೊಳ್ಳೋದಾ, ಯಾಕೆಂದರೆ ನಿಮ್ಗೆ ಹೊಸ ಹೊಸ ಐಡಿಯಾಸ್ ಬರ್ತಾ ಇರುತ್ತಲ್ವಾ. ಸೊ ಸುಮಾರು ಆಪ್ಷನ್ಸ್ ಇದ್ದಾಗ ಕನ್ಫ್ಯೂಸ್ ಆಗಿಬಿಡ್ತೀರ. ಹಾಗೆ ಜಾಸ್ತಿ ಖರ್ಚು ಮಾಡ್ತೀರಾ, ಜಾಸ್ತಿ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಲೈಫ್ಗೆ ಸೇವಿಂಗ್ಸು ತುಂಬ ಇಂಪಾರ್ಟೆಂಟು. ವ್ಯಾಪಾರ ವ್ಯವಹಾರ ಮಾಡ್ತಾ ಇರೋರಿಗೆ ಸಾಧಾರಣವಾಗಿ ಉತ್ತಮ ವರ್ಷ ಅಂತ ಹೇಳ್ಬೋದು. ಹೊಸ ಡೀಲ್ ಬರುವ ಸಾಧ್ಯತೆ ಇರುತ್ತೆ, ಲಾಭನೂ ಹಾಗೆ ಬರುತ್ತಾ ಇರುತ್ತೆ. ಆದರೆ ದೊಡ್ಡ ಹಣ ಹೂಡಿಕೆ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಹೂಡಿಕೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಉದ್ಯೋಗ ಮಾಡ್ತಾ ಇರೋರಿಗೆ ಹೊಸ ಅವಕಾಶಗಳು ಬರುತ್ತೆ, ಬೇರೆ ಕಡೆ ಎಲ್ಲಾದರೂ ಕೆಲಸಕ್ಕೆ ಆಫರ್ಸ್ ಬರ್ಬೋದು. ಆದರೆ ತಾಳ್ಮೆ ಇಟ್ಕೊಂಡು ನೀವು ಕೆಲಸನ ಮುಗಿಸೋದು ತುಂಬ ಮುಖ್ಯ ಆಗುತ್ತೆ, ಅದು ಯಾವುದೇ ಕೆಲಸ ಆಗಿರ್ಬೋದು. ಹಾಗೆ ನೀವು ಆಡೋ ಮಾತಲ್ಲಿ ಸ್ವಲ್ಪ ಎಚ್ಚರ ವಹಿಸಿದರೆ ನಿಮಗೆ ಬಹಳ ಒಳ್ಳೆಯದು. ಮಾತಿಂದ ನಿಮ್ಮ ಸಹೋದ್ಯೋಗಿಗಳ ಜೊತೆ ಏನಾದರೂ ಕಿರಿಕಿರಿ ಉಂಟಾಗ್ಬೋದು. ಆದಷ್ಟು ಯೋಚನೆ ಮಾಡಿ ಸಮಾಧಾನದಲ್ಲಿ ಒಳ್ಳೆ ಮಾತುಗಳನ್ನ ಆಡೋಕ್ಕೆ ಪ್ರಯತ್ನ ಮಾಡಿ. career ಅಂತ ಬಂದರೆ ನೀವು ಇನ್ನೂ ಫಾಸ್ಟಾಗಿ ಆದಷ್ಟು ಚುರುಕಾಗಿ ಕಾರ್ಯಗಳಲ್ಲಿ ಉಲ್ಲೇಖ ಆಗುವಂಥ ಅವಕಾಶ ನಿಮಗೆ ಸಿಗುತ್ತೆ. ನೀವು ಟೆಕ್ನಾಲಜಿನ ಬಳಸ್ಕೊಂಡು ಕೆಲಸ ಮಾಡಿದ್ರೆ ಇನ್ನೂ ಸ್ಮಾರ್ಟಾಗಿ ಸ್ಪೀಡಾಗಿ ನಿಮ್ಮ ಕೆಲಸಗಳು ಮುಗಿಯುತ್ತೆ. ಸೊ ಇದು ಈಸಿ ವೇ ನಿಮಗೆ ಮುಂದೆ ಬರೋದಕ್ಕೆ. ಇನ್ನು health, ಆರೋಗ್ಯ ಅಂತ ಬಂದಾಗ ಅನಗತ್ಯ ತಾಣಾಂತರ ಅಥವಾ ಶಾರೀರಿಕ ಚಟುವಟಿಕೆಯಿಂದ ನಿಮಗೆ ದಣಿವಾಗೋ ಸಾಧ್ಯತೆ ಇರುತ್ತೆ. ಸೊ ಪ್ಲ್ಯಾನ್ ಮಾಡಿಕೊಂಡು ಟ್ರಾವೆಲಿಂಗ್ನ ಮಾಡೋದು ಉತ್ತಮ. ಜೀರ್ಣಶಕ್ತಿಗೆ ಸಂಬಂಧಿಸಿದ ಸಮಸ್ಯೆಗಳೇನಾದರೂ ಉಂಟಾಗ್ಬೋದು. ಫುಡ್ಡನ್ನ ಆದಷ್ಟು ಗಟ್ಟಿ ಪದಾರ್ಥಗಳು ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ. ನೀರನ್ನು ಅತಿ ಹೆಚ್ಚಾಗಿ ಕುಡೀರಿ. ದಿನಕ್ಕೆ 3ರಿಂದ 4 ಲೀಟ್ರು ಆದಷ್ಟು ಟ್ರೈ ಮಾಡಿ. ಹಾಗೆ ಆರೋಗ್ಯಕರ ಆಹಾರನ ನಿಮ್ಮ ದೈನಂದಿನದಲ್ಲಿ ಇರಿಸ್ಕೊಳ್ಳಿ. ಹಣಕಾಸು ವಿಷಯ ಅಂತ ಬಂದಾಗ ಹಣದ ಪ್ರವಾಹ ಸಾಧಾರಣವಾಗಿ ಉತ್ತಮವಾಗಿರುತ್ತೆ ಈ ವರ್ಷ. ಹಳೆ ಸಾಲಗಳೇನಾದರೂ ಇದ್ದರೆ ತೀರಿಸೋಕೆ ಪ್ರಯತ್ನ ಮಾಡ್ತೀರಾ. ಹಣ ಹೂಡಿಕೆ ಮಾಡುವಾಗ ವಿಚಾರ ಮಾಡಿ ತೀರ್ಮಾನ ತಗೊಳ್ಳಿ. ವಿಶೇಷವಾಗಿ ಜೂನ್ ಹಾಗೂ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚು ಜಾಗ್ರತೆ ವಹಿಸಿ. ಅತಿಯಾದ ಖರ್ಚನ್ನು ಮಾಡೋಕ್ಕೆ ಹೋಗಬೇಡಿ. ಫಸ್ಟು ನಿಮ್ಮ ಆಸೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ, ಆವಾಗ ಖರ್ಚು ಕಡಿಮೆ ಆಗುತ್ತೆ.
ಈ ಡಿಸಿಪ್ಲಿನ್ನ ಫಾಲೋ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಅಂದ್ಕೊಂಡೇ ಇರೋವಂತಹ ಕಡೆಯಿಂದೆಲ್ಲ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಈ ವರ್ಷ. ಹಾಗೆ ಏನೇ ಫೈನಾನ್ಷಿಯಲ್ ನಿರ್ಧಾರಗಳನ್ನ ತೊಗೊಳೋವಾಗ ಅರ್ಜೆಂಟ್ ಪಟ್ಟು ಯಾವುದೇ ನಿರ್ಧಾರ ತೊಗೊಳಕ್ಕೆ ಹೋಗಬೇಡಿ. ತಾಳ್ಮೆಯಿಂದ ನಿರ್ಧಾರ ತೊಗೊಂಡ್ರೆ ಈ ವರ್ಷದಲ್ಲಿ ಕೊನೆಯ ತಿಂಗಳುಗಳಲ್ಲಿ ನಿಮಗೆ ಒಳ್ಳೆ ಲಾಭನ ನೋಡ್ಬೋದು. ಸಂಬಂಧಗಳು ಅಂತ ಬಂದಾಗ ನಿಮ್ಮ ಮಾತಲ್ಲಿ ಮೃದುತ್ವ ಮತ್ತು ಒಲವಿರಬೇಕಾಗತ್ತೆ. ಪಾರ್ಟ್ನರ್ ಅಥವಾ ಕುಟುಂಬ ಸದಸ್ಯರೊಂದಿಗೆ ಅಲಂಕಾರಿಕ ಸಂವಹನ ತಪ್ಪಿಸಿ. ಒಮ್ಮೆ ಮಾತಾಡಿದರೆ ಅವ್ರ ಮನಸ್ಸನ್ನು ಗೆಲ್ಲಬಹುದು. ಸೊ ಈ ರೀತಿ ಅಟ್ರಾಕ್ಟಿವ್ ಆಗಿ ಹೇಗೆ ಮಾತಾಡ್ಬೋದು ಅಂತ ನೋಡ್ಕೊಂಡು ಮಾತಾಡಿ. ಹಾಗೆ ನಿಮ್ಮ ಹಳೆ ಸ್ನೇಹಿತರನ್ನ ಮತ್ತೆ ಸಂಪರ್ಕ ಮಾಡುವಂಥ ಸಾಧ್ಯತೆ ಇರುತ್ತೆ. ಅವರು ಸಹಕಾರ ಕೂಡ ನಿಮಗೆ ಹೆಚ್ಚಾಗುತ್ತೆ. ಸೊ ರೆಡಿಯಾಗಿ ನಿಮ್ಮ ಫ್ರೆಂಡ್ಸ್ನ ಮೀಟ್ ಆಗೋಕ್ಕೆ. ಶಿಕ್ಷಣ ಅಂತ ಬಂದಾಗ ವಿದ್ಯಾರ್ಥಿಗಳ ಅಧ್ಯಯನದಲ್ಲಿ ಹೊಸ ಮಾರ್ಗಗಳು ಕಂಡುಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾರಾದರೂ ಪಾಲ್ಗೊಂಡಿದ್ದರೆ, ಅಟೆಂಡ್ ಮಾಡಿದರೆ, ಹಾಗೆ ಹೊಸ ಸ್ಕಿಲ್ಸ್ ಏನಾದರೂ ಕಲಿಯೋರಾಗಿದ್ದರೆ ನಿಮಗೆ ಈ ವರ್ಷ ಒಳ್ಳೆಯ ಯಶಸ್ಸನ್ನು ತಂದುಕೊಡುತ್ತೆ. ಸೊ ಯಾವುದೇ ಡೌಟ್ ಬೇಡ, ಯಾವುದಾದ್ರೂ ಎಕ್ಸಾಮ್ಸ್ ಇದ್ದರೆ ಅಟೆಂಡ್ ಮಾಡಿ, ಚೆನ್ನಾಗಿ ಪ್ರಿಪೇರ್ ಆಗಿ. ಹಾಗೆ ಮೆಡಿಟೇಷನ್ ಮಾಡೋದು ನಿಮಗೆ ಕಾನ್ಸಂಟ್ರೇಷನ್ನ ತಂದುಕೊಡುತ್ತೆ. ಬುಧ ಗ್ರಹನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳಕ್ಕೆ ಒಂದು ಸಣ್ಣ ಪುಟ್ಟ ಕತೆ ನೋಡ್ಕೊಬರೋಣ ಬನ್ನಿ. ಒಂದು ಚಿಕ್ಕ ಹೂವು ತನ್ನ ಪಕ್ಕದಲ್ಲಿ ಇದ್ದಂತಹ ದೊಡ್ಡ ಹೂವಿನತ್ತ ನೋಡಿ ಹೇಳುತ್ತೆ, ನಾನು ಎಷ್ಟು ಚಿಕ್ಕದಾಗಿದ್ದೇನೆ, ಯಾರಿಗೂ ನಾನು ಕಾಣಿಸೋದೇ ಇಲ್ಲ, ನನ್ನ ಮಹತ್ವನೇ ಇಲ್ಲ ಅಂತ ಅನ್ನಿಸ್ತಾ ಇದೆ, ನಾನು ಯಾಕೆ ಇಲ್ಲಿ ಬೆಳೆದಿದ್ದೀನಿ ಅಂತ ನನಗೆ ತುಂಬ ಸತಿ ಅನ್ನಿಸ್ತಾ ಇರುತ್ತೆ, ತುಂಬ ಬೇಜಾರಾಗಿದೆ ನನಗೆ ಅಂತ. ಅಷ್ಟರಲ್ಲಿ ಆ ಕಡೆಯಿಂದ ತಂಪಾಗಿ ಗಾಳಿ ಬೀಸುತ್ತೆ. ಆ ಗಾಳಿ ಬೀಸಿದ ತಕ್ಷಣ ಆ ಹೂವಲ್ಲಿರೋ ಘಮ ಎಲ್ಲ ಹರಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಪರಿಮಳ ಸುವಾಸನೆ. ಅಲ್ಲಿದ್ದಂಥ ಸುತ್ತಮುತ್ತ ಜನಗಳು ಆ ಸ್ಮೆಲ್ಲು ನೋಡಿಬಿಟ್ಟು ಏನೋ ಚೆನ್ನಾಗಿ ಪರಿಮಳ ಬರ್ತಿದೆಯಲ್ಲ, ಎಲ್ಲಿಂದ ಬರ್ತಾ ಇದೆ ಅಂತ ಬರ್ತಾ ಬರ್ತಾ ಆ ಹೂವಿನ ಹತ್ರ ಬರ್ತಾರೆ. ಈ ಸಕ್ಕರೆ ತಿಂತಾ ಇರೋವಾಗ ಸ್ವೀಟ್ ಹೇಗೆ ಅನಿಸುತ್ತೆ ನಮಗೆ, ಜನಗಳಿಗೆಲ್ಲ ಅಷ್ಟು ಖುಷಿಯಾಗಿಬಿಡುತ್ತೆ. ಈ ಸಂಜೆ ಟೈಮಲ್ಲಿ ನೀವು ಪಾರ್ಕಿಗೆಲ್ಲಾದರೂ ಹೋದವಾಗ ನೋಡಿ, ಗಾಳಿ ಬಂದಾಗ ಒಂದೊಳ್ಳೆ ಫೀಲ್ ಬರುತ್ತೆ. ತಂಪಾದ ಗಾಳಿ ಜೊತೆ ಆ ಗಿಡಗಳು, ಹೂವಿನಗಳ ಒಂದು ಸುವಾಸನೆಯೇ ದ್ರವ್ಯ ಸುಗಂಧ ಅಂತ ಹೇಳ್ತಾರಲ್ವ, ಹಾಗಿರತ್ತೆ. ಸೊ ಇದನ್ನು ನೋಡಿದ ದೊಡ್ಡ ಹೂವು ಹೇಳುತ್ತೆ, ಚಿಕ್ಕ ಹೂವೇ, ನಿನ್ನೊಳಗಿನ ಶಕ್ತಿ ನೀನೇ ತಿಳ್ಕೊಂಡಿರಲಿಲ್ಲ, ಇಷ್ಟು ದಿನ ಅರ್ಥನೇ ಮಾಡ್ಕೊಂಡಿರಲಿಲ್ಲ, ಈಗ ನೋಡು ನಿನ್ನ ಹತ್ರನೇ ಎಲ್ಲರೂ ಬರ್ತಾ ಇದ್ದಾರೆ, ನೀನೆಲ್ಲರನ್ನೂ ಆಕರ್ಷಿಸ್ತಿದ್ಯಾ, ಹೇಗೆ ಸಾಧ್ಯ ಹೇಳು ಅಂತ. ಸಣ್ಣ ಹೂವು ಅಚ್ಚರಿಯಿಂದ ಹಾಗೆ ಧೈರ್ಯದಿಂದ ಹೇಳುತ್ತೆ, ನಾನೇನು ಮಾಡಬೇಕೆಂದು ನನಗೆ ತಿಳಿಯಲೇ ಇಲ್ಲ, ನನ್ನೊಳಗೆ ಘಮ ಸ್ವಾಭಾವಿಕವಾಗಿ ಹರಿಯಿತು, ನನಗೆ ಗೊತ್ತಾಗದಂತೆ ನಾನು ನನ್ನ ಕೆಲಸವನ್ನು ಮಾಡಿದೆ ಅಷ್ಟೇ.
ಇದಕ್ಕೆಲ್ಲ ಪ್ರಕೃತಿನೇ ಕಾರಣ, ಅದೇ ನನಗೆ ಸ್ಫೂರ್ತಿ ಕೊಟ್ಟಿದ್ದು, ನನ್ನ ಬಗ್ಗೆ ಇವಾಗ ನನಗೆ ಒಳ್ಳೆ ನಂಬಿಕೆ ಬಂದಿದೆ, ನೀನು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ ಅಂತ ಹೇಳುತ್ತೆ. ಇದರಿಂದ ನಾವೇನು ತಿಳ್ಕೊತೀವಿ ಅಂದರೆ, ನಾವು ನಮ್ಮ ಶಕ್ತಿ ಏನಂತ ನಮಗೆ ಗೊತ್ತಿರಲ್ಲ, ಒಳಗಡೆ ಇರುತ್ತೆ, ಕೆಲವೊಂದು ಸತಿ ಮರ್ತೋಗಿರುತ್ತೆ, ಕೆಲವೊಂದು ಸತಿ ಫ್ಲ್ಯಾಶ್ ಆಗಲ್ಲ. ಸೊ ನಮ್ಗೆ ಗೊತ್ತಿರೋ ಅಷ್ಟು ಕೆಲಸಗಳು ಏನಿದೆ ಅದನ್ನು ನಾವು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ನಿಯತ್ತಿಂದ ಮಾಡ್ತಾ ಇರಬೇಕಷ್ಟೆ. ಅದು ರಿಸಲ್ಟ್ಸ್ನ ಆಮೇಲೆ ನೋಡ್ತೀವಿ ನಾವು. ಒಂದಿನ ನಮ್ಮಲ್ಲಿರೋ ಅಸಲಿಯಾದ ಬೆಳಕು ಅದಾಗದೇ ಹೊರಗಡೆ ಬರುತ್ತೆ. ಆತ್ಮವಿಶ್ವಾಸ ನಮ್ಮೊಳಗೆ ಯಾವಾಗಲೂ ಇರಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ನೀವೇನು ಪರಿಹಾರ ಮಾಡ್ಕೋಬೇಕು ಈ ವರ್ಷ ಚೆನ್ನಾಗಿ ಸಕ್ಸಸ್ ಆಗಬೇಕು ಅಂದರೆ, ನೀವು ದಿನ ತುಳಸಿ ಪೂಜೆ ಮಾಡೋದು ಒಳ್ಳೆಯದು. ಎಲ್ಲಾದರೂ ಹೊರಡೋಕೆ ಮುಂಚೆ ತುಳಸಿ ಗಿಡಕ್ಕೆ ಒಂದು ಪೂಜೆ ಹಾಕಿ ಒಂದು ನಮಸ್ಕಾರ ಮಾಡಿಕೊಂಡು ನಿಮ್ಮ ವಿಶಸ್ನ ಹೇಳಿಕೊಂಡು ಮುಂದುವರಿರಿ, ನೀರು ಹಾಕಿ. ಹಾಗೆ budhagrahada mantra ಯಾವುದಪ್ಪ ಅಂದರೆ ಓಂ ಬುಧಾಯ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿ ಬೆಳಗ್ಗೆ ಹಾಗೂ ಸಂಜೆ. ಹಾಗೆ ನೀವು ಹಸಿರು ಬಟ್ಟೆನ ಯೂಸ್ ಮಾಡೋದು ಒಳ್ಳೆಯದು. ವೆಡ್ನಸ್ಡೇಸು ಲೈಟ್ ಶೇಡು ಆ ರೀತಿ ಲೈಟ್ ಕಲರ್ಸ್ ಇರಲಿ. ಹಾಗೆ ಹಸಿರು ಗಾಜುನ ಧರಿಸೋದು ಒಳ್ಳೆಯದು. ಅಂದರೆ ಈ ಹೆಣ್ಮಕ್ಳು ಬಳೆ ಹಾಕೋತಾರಲ್ವ, ಸೊ ಅವರು ಪ್ಲಾಸ್ಟಿಕ್ಕು ಮೆಟಲ್ಲು ಆ ರೀತಿ ಎಲ್ಲ ಹಾಕ್ಕೊಂಡಂಗೆ ಗಾಜಿಂದು ಹಸಿರು ಬಳೆ ಹಾಕ್ಕೊಂಡ್ರೆ ಶಾಂತಿ ಇರುತ್ತೆ ಅವ್ರ ಮನೆ ವಾತಾವರಣದಲ್ಲಿ. ಇನ್ನು ಹಸಿರು ಬಣ್ಣದ ತರಕಾರಿ ಅಥವಾ ಹಣ್ಣುಗಳನ್ನ ದಾನ ಮಾಡಿದಷ್ಟು ಬುದ್ಧಿಶಕ್ತಿ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಅವಶ್ಯಕತೆ ಇರುವಂಥ ಮಕ್ಕಳಿಗೆ ಬುಕ್ಸು ಅಥವಾ ಪೆನ್ಸಿಲ್ಲು ಪೆನ್ನು ಏನಾದರೂ ನಿಮ್ಮ ಕೈಲಾದರೆ ದಾನ ಮಾಡೋಕ್ಕೆ ಟ್ರೈ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗುತ್ತೆ. ಸೊ ನಿಮಗೂ ಇದರಿಂದ ಇನ್ನೂ ಹೆಚ್ಚು ಬುದ್ಧಿಗಳು ವರ್ಕ್ ಆಗುತ್ತೆ ನಿಮಗೆ ಪಾಸಿಟಿವ್ ಆಗಿ. ನಿಮ್ಮ ಜೀವನದಲ್ಲಿ ಬುಧನ ಕೃಪೆ ಸದಾ ಇರಲಿ, ಸಂತೋಷದಿಂದ, ಆರೋಗ್ಯದಿಂದ, ಆರ್ಥಿಕ ಸಾಂದ್ರತೆಯಿಂದ ನಿಮ್ಮ ಬಾಳು ಬೆಳಗಲಿ ಅಂತ ಹಾರೈಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಹಂಚ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ನೆಕ್ಸ್ಟ್ ಗ್ರಹದ ಜೊತೆ, ಅಂದರೆ ನೆಕ್ಸ್ಟ್ DOB ಅವ್ರ ಜೊತೆ. Okay, thank you for watching my video.